ನಮಸ್ತೆ ಎಲ್ರಿಗೂ. ಜೀವನ ಅನ್ನೋದು ತುಂಬ ಸಂಕೀರ್ಣವಾದ ವಿಷಯ ಅಂತ ಎಷ್ಟೋ ಜನ ಹೇಳ್ತಾರೆ. ಜೀವನ ಅನ್ನೋದು ಯಾಕೆ ಸಂಕೀರ್ಣ ಆಗಿದೆ ಅಂತ ಹೇಳಿದ್ರೆ, ನಾವು ಅದನ್ನು ಸಂಕೀರ್ಣವಾಗಿ ಮಾಡ್ಕೊಂಡಿದ್ದೀವಿ ಅನ್ನೋದ್ರಿಂದ ಜೀವನ ಸಂಕೀರ್ಣ ಆಗಿದೆ ಕಣ್ರು ಅಂತ ನಮ್ಮ ಗುರುಗಳು ಯಾವಾಗಲೂ ಹೇಳ್ಕೊಂಡು ನಗ್ತಿದ್ರು. ಆಯಿತಾ? ಕೆಲವರಿಗೆ ತುಂಬ ಸಮಸ್ಯೆಗಳಿದೆ ಅಂತ ಅನಿಸುತ್ತೆ, ಯಾವಾಗಲೂ ತಲೆ ಮೇಲೆ ಕೈ ಇಟ್ಕೊಂಡಿರ್ತಾರೆ, ಹೌದಾ? ಅವರು ಏನು ಅಂದರೆ ಸಮಸ್ಯೆಗಳ ಸುಳಿಯಲ್ಲಿ ಸಿಕ್ಕಿರ್ತಾರಲ್ಲ, ಆವಾಗ ಯಾರು ಏನು ಹೇಳಕ್ಕೆ ಬಂದರೂ ಅವರಿಗೆ ಅದು ಪಥ್ಯ ಆಗಲ್ಲ. ಅಯ್ಯೋ ನನ್ನ ಕಷ್ಟ ನನಗೆ ಹೋಗ್ರಿ ನೀವು ಅಂತ ಹೇಳ್ತಾರೆ. ಇನ್ನು ಕೆಲವರು ನಿರಾಳವಾಗಿರ್ತಾರೆ, ಯಾವುದೇ ಟೆನ್ಷನ್ ಇಲ್ಲದೆ ಎಲ್ಲದಕ್ಕೂ ನಗನಗ್ತಾ ಇರೋರು, ಏನೋ ಸಮಸ್ಯೆಗಳೇ ಇಲ್ವೇನೋ ಅನ್ನಂಗಿರ್ತಾರೆ. ಇನ್ನು ಕೆಲವರು ವಿಚಿತ್ರವಾದವರು, ನನಗೇನೂ ಸಮಸ್ಯೆಗಳಿಲ್ಲ ಅನ್ನೋದೇ ಒಂದು ಸಮಸ್ಯೆ ಆಗಿದೆ ಕಣ್ರಿ ಅಂತ ಗೊಂದಲ ಮೂಡಿಸೋರು ಇರ್ತಾರೆ. ಪ್ರೊಫೆಸರ್ ಅರಾಮಿತ್ರ ಅವರು ಸಂಕಲ್ಪಗಳು ಅನ್ನೋ ಒಂದು ಪ್ರಬಂಧ ಸಂಕಲನದಲ್ಲಿ ಒಂದು ಹೇಳ್ತಿದ್ರು. ಕನ್ನಡಕ ಕಳ್ಕೊಂಡಿದ್ರಂತೆ ಒಬ್ಬರು, ಕನ್ನಡಕ ಮೊದಲು ಹುಡುಕ್ರಿ ಆಮೇಲೆಲ್ಲ ಸರಿಯಾಗುತ್ತೆ ಅಂತ ಯಾರೋ ಹೇಳಿದಾಗ ಅವ್ರು ಹೇಳಿದ್ರಂತೆ, ಅಲ್ಲ ರೀ ಕನ್ನಡಕವೇ ಇಲ್ಲದೆ ಕನ್ನಡಕನ ಹೆಂಗ್ರಿ ಹುಡುಕ್ಲಿ ಅಂತ, I cannot find it without it ಅಂತ ಹೇಳಿದ್ರಂತೆ ಅಂತ. ಈ ಥರ ಜೀವನದಲ್ಲಿ ಸಂಕೀರ್ಣತೆಯನ್ನು ಜಾಸ್ತಿ ಮಾಡ್ಕೊಳ್ಳೋ ಜನ ಇರ್ತಾರೆ. ಅದು ಯಾಕೆ ಅಂತ ಹೇಳಿದ್ರೆ, ಸಾಮಾನ್ಯ ನಾವು ಜೀವನದಲ್ಲಿ ನೋಡುವಂಥ ಎರಡು ವಿಷಯಗಳು ಬೇಗ ಅರ್ಥ ಆಗಿಬಿಡುತ್ತೆ ಈ ವಿಷಯದಲ್ಲಿ ಯಾಕೆ ಹೀಗಾಗುತ್ತೆ ಅಂತ. ಕೆಲವರು ಎಲ್ಲ ವಿಷಯಗಳಲ್ಲೂ ಮೂಗು ತೋರ್ಸೋಕ್ಕೆ ಹೋಗಿ ಏನು ಮಾಡ್ತಾರೆ ಅಂದರೆ, ಪ್ರತಿಯೊಂದನ್ನು ತಾನು ಬಗೆಹರಿಸ್ತೇನೇನೋ ಅನ್ನುವ ಹಾಗಿರ್ತಾರೆ. ಸದಾ ಚಟುವಟಿಕೆಯಿಂದ ಕೂಡಿರ್ತಾರೆ, ಎಲ್ಲವೂ ನಮ್ಮ ಹತ್ರ ಸಾಧ್ಯ ಅನ್ನುವ ಒಂದು ಅಭಿಮಾನ ಅವರ ಹತ್ರ ಇರುತ್ತೆ. ಆಗ ಜನ ಹೇಳ್ತಾರೆ ಅವರಿಗೆ, ಏನು ಮರೈತಿ, ಅಯ್ಯೋ ಏನು ಮರೆಯ ನೀನು ಎಲ್ಲದಕ್ಕೂ ತಲೆ ಹಾಕ್ಕೊಂಬರ್ತೀಯಲ್ಲ, ನಿನ್ನ ಪಾಡಿಗೆ ನೀನು ಇರಬಾರ್ದ, ನಿನ್ನ ವಿಷಯ ನೀನು ನೋಡ್ಕೋಬಾರ್ದ ಅಂತ ಹೇಳ್ತಾರೆ. ಇನ್ನು ಯಾವುದಕ್ಕೂ ಪ್ರತಿಕ್ರಿಯಿಸದೆ ತಾವಾಯಿತು ತಮ್ಮ ಪಾಡಾಯಿತು ಅನ್ನಿರೋರಿಗೂ ಕೂಡ ಜನ ಹೇಳೇ ಹೇಳ್ತಾರೆ, ಅಲ್ಲ ಏನೆಲ್ಲ ಆಗ್ತಿದೆ ಸುತ್ತಮುತ್ತ, ಒಂದಕ್ಕೂ ಪ್ರತಿಕ್ರಿಯಿಸಲ್ವಲ್ಲ, ನೀನಾಯಿತು ನಿನ್ನ ಪಾಡಾಯಿತು ಅಂತ ಇದೆಯಲ್ಲ, ಯಾಕೆ ಹೀಗೆ ಅಂತ ಕೇಳ್ತಾರೆ. ಈಗ ಇವೆರಡರ ಮಧ್ಯೆ ನಾವು ಹೇಗೆ ಜೀವನ ಮಾಡಬೇಕು ಅನ್ನೋದು ಜೀವನದ ಈ ಸಂಕೀರ್ಣತೆಯ ಸಮಸ್ಯೆಗೆ ಉತ್ತರ. ಈಗ ಒಬ್ಬ ಸಂಗೀತಗಾರ ಅಂತ ಇಟ್ಕೊಳ್ಳಿ, ಸಂಗೀತ ಚೆನ್ನಾಗಿ ಕಲ್ತಿರ್ತಾನೆ, ತನುಮನ ಧನ ಎಲ್ಲ ಸಂಗೀತವೇ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ಸ್ವರ, ರಾಗ, ತಾಳ ಎಲ್ಲ ಏನಿದೆ ಸಂಗೀತದ ಸರ್ವಸ್ವವು ವ್ಯತ್ಯಾಸ ಆದ ಕೂಡಲೇ ಅವರಿಗೆ ಹೆಂಗೆ ಗೊತ್ತಾಗ್ಬಿಡುತ್ತೋ ಆ ಥರ ಆ ವಿಷಯದಲ್ಲಿ ಅವರು ಕರೆಕ್ಟಾಗಿರ್ತಾರೆ. ಎಲ್ಲೇ ಹೋದರು ತಾವೇ ಸ್ವಂತ ಹಾಡಿದ್ರು ಕೂಡ ದೋಷ ಬಂದರೂ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಅಥವಾ ಬೇರೆಯವರ ಸಂಗೀತ ಕಚೇರಿಗೆ ಹೋದರೂ ಅವರಿಗೆ ಆ ದೋಷ ಗೊತ್ತಾಗ್ಬಿಡುತ್ತೆ. ಆ ಒಂದು ಉತ್ಕೃಷ್ಟ ವಿಷಯದ ಅಡಿಪಾಯದಲ್ಲಿ ತಮಗೆ ಯಾರಾದರೂ ಭೇಟಿಯಾದಾಗ ಅಥವಾ ಸಮಸ್ಯೆಗಳಿದೆ ಅಂತ ಬಂದಾಗ ಅವ್ರೇನು ಮಾಡ್ಬೋದು? ಸಂಗೀತಗಾರ ಕೂತ್ಕೊಳ್ಳಿ ಒಂದು ನಿಮಿಷ, ಒಂದು ಒಳ್ಳೆಯ ಸಂಗೀತವನ್ನು ಹಾಡ್ತೀನಿ, ನಿಮ್ಮ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಇರ್ಬೋದು ಅಂತ ಒಬ್ಬ ವ್ಯಕ್ತಿಗೆ, ಅದು ಹುಡುಗನೇ ಆಗಲಿ ಹುಡುಗಿಗೆ ಆಗಲಿ ಅವ್ರು ಹೇಳ್ಬೋದು. ಯಾಕಂದರೆ ಮನೆಯಲ್ಲಿ ಅವ್ರು ಬೈಸ್ಕೊಂಬಂದಿರ್ತಾರೋ ಅಥವಾ ಬಾಸಿಂದ ಬೈಸ್ಕೊಂಬಂದಿರ್ತಾರೋ, ಆಗಬೇಕು ಅಂತ ಕೆಲಸ ಆಗಬೇಕಾಗಿದ್ದ ಆಗಿರಲ್ವೋ, ಆ ನಿರಾಶೆ ಸಂಗೀತದಿಂದ ಹೋಗುತ್ತೆ ಅಂತ ಅವ್ರಿಗೆ ಅನ್ನಿಸ್ದಾಗ ನೋಡಿ, ಅವರು ತಮ್ಮ ವಿಷಯದಲ್ಲಿ ಗಟ್ಟಿತನವನ್ನು ಬಿಟ್ಟುಕೊಳ್ಳದೆ ಒಂದು ನಿಮಿಷ ಸಮಾಧಾನ ಮಾಡಿದ್ರು ಅಂತ ಆಯ್ತಲ್ಲ ಅಲ್ವಾ? ಅವರು ತಮಗೆ ಸಂಬಂಧಪಡದ ಯಾವುದೋ ಆಫೀಸಿನ ಗೊಂದಲದಲ್ಲಿ ಬಂದಿರುವಂಥ ವ್ಯಕ್ತಿ, ಅದು ಹುಡುಗನೇ ಆಗಿರಲಿ ಹುಡುಗಿನೇ ಆಗಿರಲಿ, ಆ ವಿಷಯದಲ್ಲಿ ಅನುಭವ ಇಲ್ಲದೆ ಇದ್ರು ಸಂಗೀತಗಾರ ಯಾವ ಥರ ತಮ್ಮ ಸಂಗೀತ ಕ್ಷೇತ್ರದ ಗಟ್ಟಿತನದ ಮೂಲಕ ಒಂದು ಸಮಾಧಾನವನ್ನು ಕೊಟ್ಟರು ಅಲ್ವಾ? ತಮಗೆ ಸಂಬಂಧಿಸದ ವಿಷಯದಲ್ಲೂ ಅವರು ಸಮಾಧಾನವನ್ನು ಕೊಟ್ಟರು ಅಂತಾದಾಗ ನಾವು ನೋಡಿ, ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ಅಳವಿನಲ್ಲಿ ಗಟ್ಟಿತನವನ್ನು ಇಟ್ಟುಕೊಂಡು ಬೇರೆಯವರಿಗೆ ಏನಾದರೂ ಸಮಾರಂಭ ಸಮಾಧಾನ ಕೊಡ್ಬೋದು ಅಂದರೆ ನಾವು ಮಾಡಬೇಕಾಗಿದ್ದೇನು? ಹಾಗಾದರೆ ನಾವು ಆ ನಮ್ಮ ಎದುರಿಗೆ ದುಃಖಿತನಾಗಿ ಕುಳಿತುಕೊಂಡ ವ್ಯಕ್ತಿಯ ಕ್ಷೇತ್ರವನ್ನು ಸ್ವಲ್ಪ ಪರಿಚಯ ಮಾಡಿಕೊಳ್ಳೋಣ, ಅವರ ಸಹಾಯವನ್ನೇ ಪಡೆಯೋಣ ಆವಾಗ ತಕ್ಷಣ. ಈಗ ಉದಾಹರಣೆಗೆ ತಾಲೂಕು ಆಫೀಸ್ನಲ್ಲಿ ಕೆಲಸ ಮಾಡುವ ಅಥವಾ ಯಾವುದೇ ಕಚೇರಿಯಲ್ಲಿ ಕೆಲಸ ಮಾಡುವ ಒಂದು ವ್ಯಕ್ತಿ ಬರ್ತಾರೆ ಅಂತ ಇಟ್ಕೊಳ್ಳಿ. ಅವರು ಯಾವುದೋ ಒಂದು ಹಣಕಾಸಿನ ವಿಭಾಗದಲ್ಲಿ ಕೆಲಸ ಮಾಡ್ತಿರ್ಬೋದು, ಏನೋ ಸಂಕೀರ್ಣವಾಗಿರ್ಬೋದು, ಗೊತ್ತಿಲ್ಲ ನಮಗೆ. ಆಗ ನಾವು ನಮ್ಮ ಪರಿಚಯದ ಈ ಸಂಗೀತಗಾರನ ವಿಷಯನೇ ತಗೊಳ್ಳಿ, ಸಂಗೀತ ಕ್ಷೇತ್ರವನ್ನು ಬಿಟ್ಟು ಅವರನ್ನು ಮಾತಾಡಿಸ್ತಾ, ಏನು ನಿಮ್ಮ ವಿಷಯ ನನಗಿಂತ ತುಂಬ ಚೆನ್ನಾಗಿ ಆಸಕ್ತಿದಾಯಕವಾಗಿದೆ ಅನಿಸುತ್ತೆ, ನಮ್ಮದು ಬರೀ ಸಂಗೀತ ಕ್ಷೇತ್ರ ಆಯಿತು, ನಿಮ್ಮ ಹಣಕಾಸಿನ ಇಲಾಖೆ ಹೇಗೆ ಅಂತ ಕೇಳಿ ಅದರಲ್ಲಿರೋ ಒಳ್ಳೆಯ ವಿಷಯಗಳನ್ನು ಹೇಳಿ ಸ್ವಲ್ಪ ಅಂತ ಹೇಳಿದಾಗ ಸಮಸ್ಯೆಗೆ ಕಾರಣವಾದ ವಿಷಯವನ್ನು ಹೇಳ್ತಾ ಅವರು ಈ ಒಳ್ಳೆಯ ವಿಷಯಗಳನ್ನು ಹೇಳ್ತಾರೆ. ಅವಾಗ ನಾವು ಅವರಿಂದ ಸ್ವಲ್ಪ ಸ್ವಲ್ಪ ಕಲಿತು ಅವರ ಜೊತೆ ಚರ್ಚೆ ಮಾಡ್ತಾ, ಏನೋ ನಾವು ನೋಡಿ ಸಂಗೀತದಲ್ಲಿ ಸ್ವರ ತಾಳ ಲಯ ಎಲ್ಲ ಕೆಟ್ಟರೆ ಹೇಗೆ ನಾವು ಪತ್ತೆ ಹಚ್ಚುತ್ತೀವೋ ಹಾಗೆ ನೀವು ನಿಮ್ಮ ಆಳವಾದ ಜ್ಞಾನವನ್ನು ಹೊಂದಿದ್ದೀರಿ ಈ ವಿಷಯದಲ್ಲಿ, ನಿಮಗೆ ಗೊತ್ತಿಲ್ಲದಂಗೆ ಏನೋ ಆಗಿದೆ, ನಿಮ್ಮ ಅರಿವಿಗೆ ಬಾರದಂತೆ ಆಗಿದೆ, ಅಥವಾ ನಿಮಗೆ ಸಂಬಂಧಪಟ್ಟ ಅಧಿಕಾರಿಗಳು ಇತರರು ಏನೋ ತಪ್ಪು ಮಾಡಿರ್ಬೋದು, ಸ್ವಲ್ಪ ನಿಧಾನಕ್ಕೆ ಯೋಚನೆ ಮಾಡಿ, ಈಗ ಒಂದು ಲೋಟ ಕಾಫಿ ಕುಡಿಯೋಣ, ಒಂದು ಒಳ್ಳೆಯ ಸಂಗೀತ ಕೇಳಿಸ್ತೀನಿ ನಿಮಗೆ ಅಂತ ಅವರನ್ನು ಸಮಾಧಾನ ಮಾಡಿ ಕಳಿಸ್ಬೋದಲ್ವ? ಆಗ ನಾವು ಜೀವನದಲ್ಲಿ ಆ ಎರಡು ರೀತಿಯ ಭಯಗಳಿಂದ ತಪ್ಪಿಸಿಕೊಳ್ಳುವ ಸಾಧ್ಯತೆ ಹೀಗಿದೆ ಅಲ್ವಾ? ಇದನ್ನು ನಮ್ಮ ಗುರುಗಳು ಸುಂದರವಾದ ಉದಾಹರಣೆಯೊಂದಿಗೆ ಹೇಳಿದರು. ಅದು ನಮ್ಗೆ ಅವಾಗ ಅರ್ಥ ಆಗಿತ್ತು, ಈಗಲೂ ಕೂಡ ಅದು ಅರ್ಥ ಆಗಿದೆ. ಈಗ ಉದಾಹರಣೆಗೆ ನನ್ನ ಅಧ್ಯಾಪನ ಕ್ಷೇತ್ರ ಅಂತ ಇಟ್ಕೊಳ್ಳಿ. ನಾನು ನನ್ನ ಅಧ್ಯಾಪನ ಕ್ಷೇತ್ರದಲ್ಲಿ ಎಲ್ಲ ವಿಷಯಗಳನ್ನು ಓದ್ತೀನಿ. ಯಾರೇ ಬರಲಿ, ಮನೆಯಲ್ಲಿ ಹಿರಿಯರೇ ಬರಲಿ, ಹುಡುಗಿ ಹುಡುಗ ಅಥವಾ ಹುಡುಗಿಗೆ ಸಂಬಂಧಪಟ್ಟ ತಂದೆ ತಾಯಿ, ಅಜ್ಜ ಅಜ್ಜಿ, ಹಿರಿಯರು, ಮಾವ ಅತ್ತೆ, ಯಾರೇ ಬರಲಿ, ಅವ್ರ ಕುಟುಂಬದವರು ಎಲ್ಲರೊಂದಿಗೆ ಮಾತಾಡಿ ಅವರವರಿಗೆ ಏನೋ ನೋವಿರುತ್ತೆ, ಏನೋ ಸಮಸ್ಯೆ ಇರುತ್ತೆ, ಏನೋ ಹೇಳ್ಕೊಂತಾರೆ. ಆದರೆ ನಾನು ನನ್ನ ವಿಷಯದ ಗಟ್ಟಿತನವನ್ನು ಬಿಟ್ಟುಕೊಡದೆ ನನ್ನದೇ ಆದ ಕ್ಷೇತ್ರದಲ್ಲಿದ್ದುಕೊಂಡು ಅವರಿಗೆ ಹೆಂಗೆ ಸಮಾಧಾನ ಪಡ್ಬೋದು, ಕೊಡ್ಬೋದು ಅನ್ನುವ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡ್ತೀನಿ ಯಾವಾಗ. ಉದಾಹರಣೆಗೆ ಸಂಗೀತಗಾರ ಒಂದು ಸಂಗೀತ ಹಾಡ್ತಾನೆ ಅಂತ ಇಟ್ಕೊಳ್ಳಿ ಒಂದು ಸಮಾರಂಭದಲ್ಲಿ. ಬೇರೆಯವರೆಲ್ಲ ಬಂದಿರ್ತಾರೆ, ಅವ್ರಿಗೆ ಸಂಗೀತದ ಗಂಧಗಾಳಿಯೇ ಗೊತ್ತಿರಲ್ಲ, ಆದರೂ ಅವರಿಗೆ ಆ ಕ್ಷಣದಲ್ಲಿ ಸಮಾಧಾನ ಆಗುತ್ತೆ, ಚೆನ್ನಾಗಿದೆ ಅನಿಸುತ್ತೆ ಮೂಲ ಸಂಗೀತ, ಹೌದಾ? ಅದನ್ನು ಮತ್ತೆ ಬೇರೆ ಥರ ಏನಾದರೂ ಸ್ವಲ್ಪ ಜೋಡಿಸಿ ಹೊಸದಾಗಿ ಸೇರಿಸಿ ರ್ಯಾಪ್ ಸಂಗೀತದ ಮಾದರಿಯಲ್ಲಿ ಮಾಡಿದಾಗಲೂ ಆ ಒಂದು ವೃಂದದವರಿಗೆ ಅದು ಚೆನ್ನಾಗಿದೆ ಅಂತ ಅನಿಸುತ್ತೆ. ಆದರೆ ಮೂಲ ಸಂಗೀತಗಾರನಿಗೆ ಸ್ವಲ್ಪ ಬೇಜಾರಾಗ್ಬೋದು, ಅದಕ್ಕೆ ಅವನು ಆ ವಿಷಯವನ್ನು ಸ್ವಲ್ಪ ಬೇರೆಯವರಿಗೆ ಹೇಳಕ್ಕೆ ಹೋಗೋದಿಲ್ಲ, ಯಾಕಂದರೆ ಅದು ಸುಮ್ಮನೆ ಕೆದಕಿ ಗಂಡಾಂತರ ಆಗುತ್ತೆ ಅಂತ ಸುಮ್ಮನೆ ಇರ್ತಾನೇನೋ. ಆದರೆ ಕಾಲದಿಂದ ಕಾಲಕ್ಕೆ ಆ ರ್ಯಾಪ್ ಸಂಗೀತದ ವಿಷಯ ಬಂದಾಗ ಮೂಲ ಸಂಗೀತಗಾರನು ಅದನ್ನು ಕಲಿತು ಅದನ್ನು ಗೌರವಿಸಿ ಬಹುಶಃ ಎರಡರಲ್ಲಿಗೆ ಸಮತೋಲನ ಸಾಧಿಸ್ಬೋದು ಅಲ್ವಾ? ಈ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿದಾಗ ಜೀವನದ ಪ್ರತಿಯೊಂದು ಸನ್ನಿವೇಶಕ್ಕೂ ಈ ಥರ ಪರಿಹಾರ ಇದೆ ಅಂತ ಅನಿಸುತ್ತೆ. ಏನೇ ಆಗಲಿ, ಎಲ್ಲರಿಗೂ ಈ ನಿಟ್ಟಿನಲ್ಲಿ ಈ ಒಂದು ವಿಷಯದ ಮೂಲಕ ಏನಾದರೂ ಸಮಾಧಾನ ಸಿಕ್ಕಿ ಏನಾದರೂ ಹೊಳೆಯುವಂತೆ ಆದರೆ ನನಗೂ ತುಂಬ ಸಂತೋಷ ಆಗುತ್ತೆ. ಬಾಕಿಯಾದ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.